ಪಾಂಡವಕ್ಕೆ ನಾ ಕೌರವನಾಕೆ ತಗೋ ಇವತ್ತು ನೋಡೋಣ.
ಹಲೋ, ಕರಪ್ಪ ಸಿದ್ದಪ್ಪ ಜೊಕರಟ್ಟೆ 101 ರೂಪಾಯಿ ಕೊಟ್ಟಿರ್ತಾನೆ. ಆ ಸಿದ್ದೇಶ್ವರ ಅಟ್ಟ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಬೇಡಿಕೆ ಇರೋದು. ಆ ಒಂದು ಪಾವತಿ ಹೋಗಿ ಬಂದಲ್ಲಿ ಎಲ್ಲಿದ್ದಾನೆ ಕರಿಯಪ್ಪಣ್ಣ. ಆ ನಂತರ ಕೆಂಪಣ್ಣ ಸತ್ಯಪ್ಪ ಕಮ್ತಿ ಇವರ 201 ರೂಪಾಯಿ ಕಾಣಿಕೆಯನ್ನು ದೇವರು ಕೊಟ್ಟಿರ್ತಾರೆ. ಅವ್ರಿಗೂ ಅಷ್ಟೊಂದು ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನನ್ನ ಬೇಡಿಕೆ ಇರೋದು.
ನೋಡಿ ಕೇಳಿ ಹೇಳ್ತೇನೆ ಈಗ. ಏ! ಅದನ್ನೊಂದು ಕಲ್ತಾರ ಈಗ ಏನ ಏನ ದೂರಿದ್ದ ದನ ಕರ್ದಂಗ ಅನ್ನೋದು ಎಲ್ಲಾರು. ಪಾಂಡು ರಾಜ ಎರಡು ಹೆಂಡ್ರೆ ಮಾದ್ರಿ ಕುಂತಿನ ಮದುವೆ ಆಗಿಂದ ನಾವು ಎಲ್ಲಿ ಹೋದ ಅಲ್ಲಿಂದ ಹಾಡೋದು ಕೇಳ ಹೇಳ್ತೇನೆ ನಿನಗ. ಮತ್ತ ಅದ್ರ ಹಿಂದೆ ಬರೋದಿಲ್ಲ, ಅದ್ರ ಮುಂದೆ ಬರೋದಿಲ್ಲ ಅಂದೀನಿ. ಮತ್ತ ಎಲ್ಲಿದ್ದೀನಿ ಅಲ್ಲೇ ಬರ್ತಾನೆ ನಾ ಮತ್ತ. ಪಾಂಡುರಾಜ ಎರಡು ಹೆಂಡರನ್ನ ಮದ್ವಿ ಆಗ್ಯಾನ ಕೇಳ ಸುಮ್ಮನ. ಪಾಂಡುರಾಜ ಎರಡು ಹೆಂಡರನ್ನ ಮದ್ವಿ ಆಗ್ಯಾನ ಕೇಳ ಸುಮ್ಮನ. ಓಯ್, ಇವ್ ಒಟ್ಟು ನಮ್ಮನ್ನ ಏನ್ ಮಾಡ್ತಾನ ಇವತ್ತು ರಾತ್ರಿ ಅಂತ ಹೆದರಿಕೆ ಹತ್ತೈತೆ ಅವಂಗ. ಪಾಂಡುರಾಜ ಎರಡು ಹೆಂಡರನ್ನ ಮದ್ವೆ ಆಗ್ಯಾನ ಕೇಳ ಸುಮ್ಮನ. ಪಾಂಡುರಾಜ ಎರಡು ಹೆಂಡರನ ಮದ್ವೆ ಆಗ್ಯಾನ ಕೇಳ ಸುಮ್ಮನ. ಹೌದಾ? ಅಲ್ರಿ ಹಿರಿಯರ, ಇವ ಸರ್ತಿಗೊಮ್ಮೆ ತಳಗ ಇಳಿತಾನಲ್ಲ ಹೆಂಗ? ನಾ ಇಲ್ಲೇ ಇಳ್ದ ಇಲ್ಲೇ ನೀರು ಉಗುಳುತ್ತೇನೆ ನಾನು. ಇವ ತಳಗ ಇಳ್ದು ಹೊಕ್ಕಾನಪ್ಪ ಇವ. ಹಾ ತವಲ್ಲ ಅಲ್ಲೋ, ಡಾಲಿನ ಬಜನ್ ಇದು ಹಿಂಗ ಇಳಿಬಾರ್ದ. ಅದಕ್ಕ 10 ಪಾಯಿಂಟ್ ಕಡಿತಿದ್ರು ಮೊದಲ. ಆದ್ರೆ ಏನ ಇರ್ಲಿ ಬಿಡು ನಮ್ಮ ಹುಡುಗ ಅಂತ ಬಿಟ್ಟಾರ ಅವ್ರ. ನೀನು ಯೂಟ್ಯೂಬ್ನ್ಯಾಗ ಒಂದ್ ನೋಡಿದ್ರಲ್ಲಿ ಅವ್ರ. ಈ ಪಾಂಡುರಾಜ ಎರಡ್ ಹೆಂಡ್ರನ ಮದ್ವೆ ಆಗ್ಯಾನ ಕೇಳ ಸುಮ್ಮನ. ಪಾಂಡುರಾಜ ಎರಡ್ ಹೆಂಡರನ ಮದ್ವೆ ಆಗ್ಯಾನ ಕೇಳ ಸುಮ್ಮನ.
ಮಾತ್ರಿ ಕುಂತಿಯರನ ಮದವಿ ಆಗ್ಯಾನ ಬಾಳ ಚಂದಿನ. ಮಾದ್ರಿ ಕುಂತಿಯನ ಮದುವೆ ಆಗ್ಯಾನ ಬಾಳ ಚಂದಿನ. ಹೌದಕ್ಕ? ಇಬ್ಬರನ್ನ ಹೆಂಡ್ರನ್ ಕರ್ಕೊಂಡು ಎಲ್ಲಿ ಹೊಕ್ಕನ? ರಾಜ ಬೇಜಾರಾಗಿ ಮುಂದೆ ಹೊಕ್ಕನ ಅಡವಿಗೆ. ಇಬ್ಬರ ಹೆಂಡರನ ಕರಕೊಂಡಾನ, ಊರ್ ಬಿಟ್ಟ ಹೊಂಟಾನ. ನೋಡು, ಒಂದು ಮಾತು ಹೇಳ್ತಾನೆ, ಒಬ್ಬಕಿನ್ನ ಹೆಂಡತಿ ಮಾಡ್ಕೊಂಡ್ರ ಕೂಳ್ ಹಾಕೋದಾಗೋದಿಲ್ಲ. ಈ ಮಗ ಪಾಂಡುರಾಜ ಯಾಡ್ಯಾಡ್ ಮಾಡ್ಕೊಂಡಾನ, ಮುಂದೆ ಹೆಂಗ ಕತಿ? ಆ ಅಡವಿಯ ದಾರಿನ ಒಂದು ದಿನ ಹಿಡಿದು ಹೊಂಟಾನ. ಮಾತಾಡ ಮಾತಾಡ. ಗುರುಗಳ, ನೀವು ಫೋನ್ಯಾಗ ಮಾತಾಡ್ದ ಒಂದು ನಡೆಸ್ಲಿಲ್ಲ. ಇಲ್ಲಿ ಫೋನ್ ಕಸ್ಕೊಂತೇವಿ, ಎಲ್ಲಾ ಕಸ್ಕೊಂತಾನೆ ಅಂದಿದ್ರಿ. ನಾನು ಫೋನ್ ಅನ್ಕರ್ ತೊಗೊಂಬಿಡ್ರಿ. ತೋರಿ ಸರ್. ಅಲ್ಲ ಅವ್ರು ಅಂದಿದ್ರ ಗುರುಗಳು, ಅವ್ರಿಗೆ ಒಟ್ಟು ನೆನಪು ಮಾಡಿದೆ ನಾನು. ಫೋನ್ ಕಸ್ಕೊಂತೇವಿ, ಚೀಟಿ ಕಸ್ಕೊಂತೇವಿ ಅಂದಿದ್ರೆ ನಾನು ಫೋನ್ ಕೊಟ್ಟು ಬಿಡಪ್ಪ ಅವ್ರು. ಇಲ್ಲಿ ನೋಡಿ, ಇಲ್ಲೇ ಬೆಳಗಾವಿ ಡಿಸ್ಟಿಕ್ನ್ಯಾಗ ಹಾಡ್ಬೇಕಂದ್ರ ಗಂಡ ನರ ಬೇಕ್, ಎಲ್ಲಾ ಗ್ರಂಥಗಳು ಬೇಕ್. ನೀ ಎಲ್ಲಾರ ಸಣ್ಣದೊಂದು ಬ್ರಹ್ಮಾಂಡ ಪುರಾಣ ಹಿಡಿದು ತಡಿಸಿನ ಕೊಪ್ಪದಾಗ ಸವಾಲ್ ಹೊಡೆದಿಲ್ಲ, ಹಂಗಲ್ಲ. ಓ ಬಾತೂರ, ಇಲ್ಲೆಲ್ಲ ವೇದವ್ಯಾಸರ ವಿರಚಿತನ ಬೇಕು. ಅಡವಿಯ ಒಳಗ ಮೆಟ್ಟ ಮಾಡಿ ಬಿಟ್ಟಾನರೇ. ಹೌದಾ? ಅಡವಿಯ ಒಳಗ ಮೆಟ್ಟ ಮಾಡಿ ಬಿಟ್ಟಾನ. ರಾಜ ಬೇಜಾರಾಗಿ ಊರ ಬಿಟ್ಟ, ರಾಜ ಬೇಜಾರಾಗಿ ಊರ ಬಿಟ್ಟ, ಇಬ್ಬರ ಗಂಡರ.
ಕೂಟ. ಆಮೇಲೆ ಮುಂದೆ ಏನಾತ? ಋಷ್ಯಶೃಂಗ ಪರ್ವತದಾಗ ಮಾಡ್ಯಾನ ಮೆಟ್ಟ. ಹೌದಾ? ಋಷ್ಯಶೃಂಗ ಪರ್ವತದಾಗ ಮಾಡ್ಯಾನ ಮೆಟ್ಟ. ಧಾರವಾಡ ಜಿಲ್ಲಾದಾಗ ಹುಬ್ಬಳ್ಳಿ ತಾಲೂಕಿನಾಗ ಇಂಗಳ ಹಳ್ಳಿ ಕಡಕ.